GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಮ್ಮ ಅಶೋಕನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದರ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನ ಎಲ್ಲ ಯುವಕರದು ಇಟ್ಕೊಂಡಿರೋದು ಇದು ನಿಜವಾಗ್ಲೂ ಸಂತೋಷ ಪಡುವಂತ ವಿಚಾರ. ಯಾಕಂದ್ರೆ ಇದು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡೋದಂದ್ರೆ ತುಂಬಾ ಕಷ್ಟಕರವಾದಂತ ಕೆಲಸ. ಯಾರಿಗಾದ್ರೂ ಆಕ್ಸಿಡೆಂಟ್ ಆದ್ರೆ ಕರೆದ್ವಿ ಅಂತಂದ್ರೆ ಸಿಗೋದ್ ಬಹಳ ಕಷ್ಟ. ಆಟೋದವ್ರಿಗೆ ಫೋನ್ ಮಾಡ್ತೀವಿ, ಅಯ್ಯಪ್ಪ ಸ್ವಾಮಿ ಭಕ್ತಿಗಳಿಗೆ ಫೋನ್ ಮಾಡ್ತೀರಿ. ಏನ್ ಯುವಕರು ಏನೋ ಇದಾರೆ, ಯುವಕ ಟೀಮ್ಗಳು ಒಂದ್ ನಾಲ್ಕೈದು ಟೀಮ್ಗಳು ಇದಾವೆ, ನಮಗೆ ಪರಿಚಯ ಇರ್ತವು. ಅಂತ ಅಂತ ಮಕ್ಳಿಗೆ ನಾವು ಫೋನ್ ಮಾಡ್ತೀವಿ, ಬ್ಲಡ್ ಬೇಕಪ್ಪ, ನಮ್ಮ ಹೆಣ್ಮಕ್ಳು ಹೆರಿಗೆ ಟೈಮ್ನಾಗ ಬ್ಲಡ್ ಬೇಕಪ್ಪ, ಯಾರಿಗಾರ ಆಕ್ಸಿಡೆಂಟ್ ಆತಪ್ಪ ಅಂತಂದ್ರೆ ಬ್ಲಡ್ ಬೇಕಪ್ಪ ಅಂತಂದು ಕೇಳ್ತಾ ಇರ್ತೀವಿ. ಮೊನ್ನೆ ತಾನೇ ಇದು ನಿಜವಾಗ್ಲೂ ನಡೆದಿದ್ದು. ಅವಳಿ ಜವಳಿ ಎರಡು ಮಕ್ಕಳಾದವು. ಎಲ್ಲಿ ಹೊಸಪೇಟೆಯಲ್ಲಿ ಬೆಣಕಲ್ಲಿಂದ ಕರ್ಕೊಂಡೋಗಿದ್ವಿ. ಅಲ್ಲಿ ಬ್ಲಡ್ ಬೇಕಾಯ್ತು. ತಕ್ಷಣ ಅಲ್ಲಿ ಒಂದು ಯಂಗ್ ಗ್ರೂಪ್ ಅಂತೇಳಿ ನಮ್ದು ಒಂದು ಅಶೋಕನ್ ಗ್ರೂಪೇ ಒಂದು ಹೊಸಪೇಟೆಯಲ್ಲಿದೆ. ಆ ಯಂಗ್ ಯಂಗ್ ಗ್ರೂಪಿಗೆ ನಾವು ಒಂದು ಮೆಸೇಜ್ ಹಾಕಿದೆ. ತಕ್ಷಣ ಹತ್ತು ಹುಡುಗರು ಬಂದ್ರು. ಅಲ್ಲಿ ಎರಡು ಮಕ್ಕಳು ಬಂ ಎರಡು ಹುಡುಗರು ಬ್ಲಡ್ ಕೊಟ್ರು. ಒಂದು ಹೆಣ್ಣು ಒಂದು ಗಂಡು, ಅವಳಿ ಜವಳಿ ಎರಡು ಮಕ್ಕಳನ್ನ ಜನ್ಮ ತಾಳಿ ತಾಳಿದ್ರು ನಮ್ಮ ತಾಲೂಕಿನವರು ಅವರು. ಇದು.
ನಮ್ಮ ಶ್ರೀ ರಾಜ್ಯದ ಕೆ ಎಂ ಎಫ್ ರಾಜ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಭೀಮಾನಾಯಕ್ ಸರ್ ಅವರ ಸುಪುತ್ರನಾದ, ಅವರಂತೆ ಜನರಲ್ಲಿ ಬೆರೆತು ಅವರ ಒಡನಾಡಿಯಾಗಿ ಇವತ್ತೇನು ಇಪ್ಪತ್ತಾರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಅಶೋಕ್ ಭೀಮಾನಾಯಕ್ ಸರ್ ಅವರಿಗೆ ಮೊದಲನೇ ಮಟ್ಟದಾಗಿ ಶುಭಾಶಯನ್ನು ಕೋರುತ್ತಾ, ಏನು ಅದೇನಂತಾರಲ್ಲ, ಬ್ಲಡ್ನಲ್ಲೇ ಇರುತ್ತಂತೆ, ಅವರವರು ಆಟಿಟ್ಯೂಡ್ಸ್ ತೋರಿಸ್ತಾ. ಸನ್ಮಾನ್ಯ ಶ್ರೀ ಕೆ ಎಂ ಎಫ್ ಅಧ್ಯಕ್ಷರಾದಂಥ ಭೀಮಾನಾಯಕ್ ಅವರ ಮಾರ್ಗದರ್ಶನದಲ್ಲಿ ಸರ್ವ ಸದಸ್ಯರುಗಳನ್ನು ಒಳಗೊಂಡು ನಮ್ಮ ನಾಯಕರು ಹೇಳ್ಬಿಟ್ಟಿದ್ದಾರೆ ಆಗ್ಲೇ, ಆಯ್ತು ರಾಜಕೀಯ ಎಲೆಕ್ಷನ್ ಬಂತು, ಆಯ್ತು ಮುಗಿದೋಯ್ತು, ನೆಕ್ಸ್ಟ್ ನೀವೇನ್ ಬಾಡಿ ಇಲ್ಲಿದಿರಲ್ಲ ಇಪ್ಪತ್ಮೂರು ಜನ ಒಳಗೊಂಡು ಸರ್ವಾಂಗಣೀಯ ಪುರಸಭೆಯೇ ಏನ್ ಅಭಿವೃದ್ಧಿ ಮಾಡಬೇಕು ಆ ಅಭಿವೃದ್ಧಿ ಮಾಡ್ರಿ, ಇದರಲ್ಲಿ ಪಕ್ಷಭೇದ ಮರೆತು ಬೊಮ್ಮನಹಳ್ಳಿ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ರಿ ಅಂತೇಳಿ ನಮ್ಮ ನಾಯಕರು ಹೇಳಿದ್ದಾರೆ. ಅದೇ ಮಾರ್ಗದರ್ಶನದಲ್ಲಿ ಇಪ್ಪತ್ಮೂರು ಪ್ಲಸ್ ಒಂದು ಐದು ನಾಮಿನೇಟ್ ನಿರ್ದೇ ನಾಮನಿರ್ದೇಶನದ ಜೊತೆಗೆ ಒಳಗೂಡಿ ನಾವೇನ್ ಮಾತಾಡೋದಕ್ಕಿಂತ ನಮ್ಮ ಕೆಲಸಗಳೇ ಮಾತಾಡ್ಬೇಕಂತೇಳಿ ಜನರು ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಸಪೋರ್ಟಿವ್ ಆಗಿ ಮಾಡ್ತಾ ಇದ್ದಾರೆ.
ಅಣ್ಣ, ನಮ್ಮೂರು ಶುಭಾಶಯಗಳು. ಆತನ ಹುಟ್ಟಹಬ್ಬದ ಶುಭಾಶಯಗಳನ್ನು ಇವತ್ತು ಒಂದು ಸಾರ್ಥಕತೆ ಪಡೆದಿದೆ ಅಂದ್ರೂ ಕೂಡ ತಪ್ಪಾಗಲಾರದು. ಯಾಕಂತಂದ್ರೆ ಎಲ್ಲಾ ರಂಗಗಳಲ್ಲಿ ಕ್ರೀಡೆ ಇರ್ಬೋದು, ವಿದ್ಯಾ ವಿದ್ಯಾಸ ವಿದ್ಯೆ ಇರ್ಬೋದು ಮತ್ತು ಸಾಂಸ್ಕೃತಿಕವಾಗಿರ್ಬೋದು, ಎಲ್ಲಾ ರಂಗಗಳಲ್ಲಿಯೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡು ಈ ಕ್ಷೇತ್ರಕ್ಕೆ ತನ್ನದೇ ಆಗಿರ್ತಕ್ಕಂಥ ಸೇವೆಯನ್ನು ನೀಡುವಂತ ನಿಟ್ಟಿನಲ್ಲಿ ಎಲ್ಲರ ಯೂತ್ಗಳ ಕಣ್ಮಣಿಯಾಗಿ, ಯೂತ್ ಐಕಾನ್ ಆಗಿ ಇವತ್ತು ಅಶೋಕ ಹೊರಹೊಮ್ಮಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಾರದು ಅಂತಕ್ಕಂಥ.
ಸರ್, ಈ ಕಡೆ, ಈ ಕಡೆ. ಮೂಸ ಇದ್ಯಾಕೆ?
ಮೊದಲನೇದಾಗಿ ನನಗೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಜನಕ್ಕೆ ಮತ್ತೆ ಎಲ್ಲ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಜನಕ್ಕೆ ಮತ್ತೆ ಎಲ್ಲ ಯುವಕರಿಗೆ ಮನಸ್ಪೂರ್ವವಾಗಿ ಬಹಳ ಧನ್ಯವಾದ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟು ಪ್ರೀತಿ, ಇಷ್ಟು ಆ, ಗೌರವ ಕೊಟ್ಟು ನನಗೆ ಇವತ್ತೊಂದು ಸ್ವಾಗತ ಮಾಡಿಸ್ಕೊಂಡು, ಯಾಕಂದ್ರೆ ನಾನು ಎರಡು ದಿವಸ ಇಲ್ಲ ಅಂದ್ರೆ ಕೂಡ ನನಗಿದು ಇದೆಲ್ಲ ಮಾಡ್ತಿರೋದು ನನಗೆ ಯುವಕರು ನನಗೆ ಗೊತ್ತಿದ್ದಿಲ್ಲ ಮೊದಲನೇದಾಗಿ. ಸೊ ನಮ್ಮ ಹುಡುಗರು ನಾಗರಾಜ್ ಬಡ್ಲಡ್ಕಿ ಇರ್ಬೋದು, ಭರತ್ ಅವ್ರು ಇರ್ಬೋದು, ಮತ್ತೆ ನಮ್ಮ ಸಂತೋಷು, ಪ್ರೇಮು, ಮತ್ತೆ ದೌಲ, ಬಹಳಷ್ಟು ಯುವಕರು ಇಲ್ಲಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಅವರೇ ಅವ್ರು ಅನ್ಕೊಂಡು ನನ್ನ ಹುಟ್ಟುಹಬ್ಬ ದಿವಸನೇ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಕೋಬೇಕಂತ ಮಾಡಿದ್ದು ನಂಗೆ ಬಹಳ ಖುಷಿ ಆಗ್ತಿದೆ. ನನಗೆ ಒಂದೇ ಖುಷಿ ಅಲ್ಲ, ನಮ್ಮ ತಂದೆಯವರಿಗೆ ಮತ್ತೆ ನಮ್ಮ ತಾಯಿಯವರು ಕೂಡ ಬಹಳ ಖುಷಿ ಆಯ್ತು. ನಮ್ಮ ತಾಯಿಯವರು ಇವತ್ತು ನಾನು ಬಿಡಬೇಕಾದ್ರೆ ಕೂಡ ಹೇಳಿದ್ರು ಮನೆಯಿಂದ, ನಾವು ಎಷ್ಟೇ ಅವರಿಗೆ thanks ಹೇಳಿದ್ರು ಕೂಡ ಕಮ್ಮಿನೇ ಜನಕ್ಕೆ. ಸೊ ದಯವಿಟ್ಟು ಅವ್ರಿಗೆಲ್ಲರಿಗೆ ಪ್ರೀತಿಯಿಂದ ಮಾತಾಡಿಸಿ, ಗೌರವದಿಂದ ಎಲ್ಲರಿಗೆ ಗೌರವ ಕೊಟ್ಟು ಬಾ ಅಂತ ಹೇಳಿದ್ದಾರೆ. ಸೊ ನಾನು ನಮ್ಮ ತಂದೆ, ನಮ್ಮ ತಾಯಿ ಪರವಾಗಿ ನಾ ಇಡೀ ಹಗರಿಬೊಮ್ಮನಹಳ್ಳಿ ಕ್ಷೇತ್ರ ಜನಕ್ಕೆ ಕೋಟಿ ಕೋಟಿ ನಮಸ್ಕಾರ ಅಂತ ಕೂಡ ಹೇಳಕ್ ಇಷ್ಟಪಡ್ತೇನೆ.
ಇವತ್ತು ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಬ್ಲಡ್ ಡೊನೇಟ್ ಮಾತ್ರ ಕಾರ್ಯಕ್ರಮಗಳು, ಬೇರೆ ಯಾವುದಾದ್ರು ಕಾರ್ಯಕ್ರಮ ಆಯೋಜಿಸಿದ್ರ?
ಇಲ್ಲ, ಆ, ಇವತ್ತು ಬ್ಲಡ್ ಡೊನೇಷನ್ ಕಾರ್ಯಕ್ರಮ ಜೊತೆಗೆ ಆ, ನಮ್ಮ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅಲ್ಲಿ ಪ್ರಸಾದ ವ್ಯವಸ್ಥೆ ಇಟ್ಕೊಂಡಿದ್ವಿ ಮಧ್ಯಾಹ್ನ ಮತ್ತೆ ರಾತ್ರಿ. ಹಾಗೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನ್ಯೂಟ್ರಿಷನ್ ಫುಡ್, ಬ್ರೆಡ್, ಫ್ರೂಟ್ಸು ಬಹಳಷ್ಟು ವಿತರಣೆ ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ನಾವು ಅನ್ಕೊಂಡಿದೀವಿ. ಅದ್ರ ಜೊತೆಗೆ ನಾವು ಹೋದ ವರ್ಷ ಬುಕ್ಸಿನ ವ್ಯವಸ್ಥೆ ಗೌರ್ಮೆಂಟ್ ಕಾಲೇಜಲ್ಲಿ ಬುಕ್ಸಿನ ಮಾಡಿರ್ಬೋದು, ಎಲ್ಲ ಅಣ್ಣವರೆಲ್ಲ ಗೊತ್ತಿದೆ ನಿಮಗೆಲ್ಲ.
ಹ್ಮ್ ಹೌದು ಹೌದು.
ಸೊ ಈ ವರ್ಷ ಕೂಡ ನಾನು ಅದನ್ನೇ ಅನ್ಕೊಂಡಿದ್ದೀನಿ. ಸೊ ಈಗ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ನಾನು ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಟರ್ಮ್ ಎಕ್ಸಾಮ್, ಫೈನಲ್ ಎಕ್ಸಾಮ್ ಬರೋಕ್ಕಿಂತ ಮುಂಚೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬಹಳಷ್ಟು ಇನ್ನ ಯುವಕರಿಗೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದೀವಿ. ಸೊ ಏನಂದ್ರೆ ಒಂಥರ ಏನೋ ಒಂದ್ ಕಡೆ ಖುಷಿ ಆಗ್ತಿದೆ. ಯಾಕಂದ್ರೆ ನಾನು ಹತ್ತು ಹನ್ನೆರಡು ವರ್ಷ ನಾನು ಬರೀ ಹಾಸ್ಟೆಲ್ ಓದಿದ್ದವನು. ಬರೀ ಹಾಸ್ಟೆಲ್ ಇದ್ದಾಗ ಬರೀ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಬಂದು ಈ ತರ ಒಂದು ಹುಡುಗರ ಜೊತೆ ಇಷ್ಟೆಲ್ಲ ಪ್ರೀತಿ ಗೌರವ ಕೊಟ್ಟಾಗ ನನ್ನ ಮನಸ್ಸಲ್ಲಿ ಏನಂದ್ರೆ ಯಾವತ್ತೂ ನಾನು ಏನ್ ಅನ್ಕೊಂತೀನಿ ಅಂದ್ರೆ ನನ್ ನನ್ನ ಪರವಾಗಿ, ನನ್ನ ತಂದೆಯವ್ರ ಪರವಾಗಿ, ನಮ್ಮ ಅಮ್ಮವ್ರ ಕಡೆಯಿಂದ ಎಷ್ಟೇ ನಾವು ಹೆಲ್ಪ್ ಮಾಡಿದ್ರು ಕೂಡ ಅದ್ರ ಅದಕ್ಕಿಂತ ಒಂದ್ ಪರ್ಸೆಂಟ್ ಜಾಸ್ತಿನೇ ನಾನು ಮಾಡ್ತೀನಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಬಹಳಷ್ಟು ಅಶೋಕ್ ಅವರು ಅಭಿಮಾನ ಬಳಗ ಹೊಂದಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ.
ಅದು ಅದಕ್ಕೆ ನಿಮ್ ನಿಮ್ಮ ಹತ್ರನೇ ಉತ್ತರ ಇರ್ಬೋದು, ಯಾಕಂದ್ರೆ ನಾವು ಅಷ್ಟು ಸೇವೆ ಮಾಡಿದೀವಿ ಪಬ್ಲಿಕ್.
ಅಲ್ಲ, ಬರ್ತ್ಡೇ ಅಂದ್ರೆ ಸಾಮಾನ್ಯ ಕೇಕ್ ಕಟ್ ಮಾಡೋದು ಅದು ಇದು ಅಂತಾರೆ.
ಹಾ.
ಬಟ್ ಇದು ರಕ್ತದಾನ ಇದೆಲ್ಲ ಕಾನ್ಸೆಪ್ಟ್ ಹೇಗೆ ನಿಮಗೆ ಬಂತು?
ಈಗ ಒಳ್ಳೆ ಕ್ವಶನ್ ಅದು, ಅದಕ್ಕೆ ಉತ್ತರ ಬಹಳಷ್ಟು ಆನ್ಸರ್ಸ್ಗಳಿದೆ. ಬಟ್ ಶಾರ್ಟ್ ಅಲ್ಲಿ ಒಂದು ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಒಬ್ಬ ಎಜುಕೇಟೆಡ್ ಆಗಿ ನಾನು ಡಬಲ್ ಡಿಗ್ರಿ ಮಾಸ್ಟರ್ಸ್ ಮಾಡಿದ್ದೀನಿ. ಸೊ ಬರೀ ಹೆಸರಿಗೆ ಒಂದೇ ಇರಬಾರ್ದಂತ, ಆ ಹೆಸರಿಗೆ ಒಂದು ತಕ್ಕಾಗೆ ಅದಕ್ಕೆ ಏನೇ ಮಾಡ್ಬೇಕಂದ್ರೆ ನಾನು ರಕ್ತದಾನ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಸೊ ಅದಕ್ಕೆ ಈ ಒಂದು ಕಾರಣ ಉದಾಹರಣೆ ಅಂತ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಶೋಕ್ ಅವರೇ, ನಿಮ್ದು ಎಜುಕೇಶನ್ ಕಂಪ್ಲೀಟ್ ಆಯ್ತಾ?
ಎಸ್, ನಂದು ಎಜುಕೇಶನ್ ಕಂಪ್ಲೀಟ್ ಆಗಿದೆ.
ಎಲ್ಲಿ?
ನಾನು ಮಾಸ್ಟರ್ಸ್ ಲಂಡನ್ದಲ್ಲಿ ಮಾಡಿದ್ದೀನಿ, ಡಬಲ್ ಡಿಗ್ರಿ ಪೊಲಿಟಿಕಲ್ ಸೈನ್ಸ್ ಅಲ್ಲೇ ಮಾಡಿದ್ದೀನಿ.
ಹಾಂ ಹಾಂ
ಸೊ ಮಾಡಿ ಒಂದು ಮೂರು ವರ್ಷ ಆಯ್ತಲ್ಲ ಆಲ್ರೆಡಿ, ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯ್ತು. ಈಗ ಮೊನ್ನೆ ಎಲೆಕ್ಷನ್ ನಿಂತ್ಕೊಂಡಿದ್ರಿ ಕಾಂಗ್ರೆಸ್ ಯುವ ಅಧ್ಯಕ್ಷರ ಅಂತೇಳಿ, ಏನಾಯ್ತದು?
ಎಸ್, ಸೊ ಮೊನ್ನೆ ಅದೇ ಎಲ್ಲ ಗೊತ್ತಿರೋ
ಹೇಗೆ ಹೇಗೆ ನಡೀತು ಅಂತ?
ಎಷ್ಟು ಹೇಳಿದ್ರೂ ಕಮ್ಮಿನೇ, ಯಾಕಂದ್ರೆ ನಿಮ್ ಜನ ಮಕ್ಕಳೆಲ್ಲ ಕಟ್ಸುತ್ತೆ.
ಅಲ್ಲ, ವೆರಿ ಫಸ್ಟ್ ಟೈಮ್ ಕಾಂಪಿಟೇಷನ್ ಅಲ್ಲ ನಿಮ್ದು?
ಎಸ್, ಏನಂದ್ರೆ ಬಹಳ ಖುಷಿ ಆಯ್ತು. ಐದು ನಮ್ಮ ಐದು ಕ್ಷೇತ್ರದಲ್ಲಿ ನಮ್ಮ ವಿಜಯನಗರ ನೂತನ ವಿಜಯ ವಿಜಯನಗರದಲ್ಲಿ ನನಗೆ ಈ ಒಂದು ಪಕ್ಷದಿಂದ ನನಗೆ ಒಂದು ಬಹಳಷ್ಟು ಪ್ರೋತ್ಸಾಹ ಕೊಟ್ಟು ಯುವಕರು ನಂಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಹಡಗ್ಲಿಯಿಂದ, ಹರಪನಹಳ್ಳಿಯಿಂದ, ಕೂಡ್ಲಿಗಿಂದ, ಹೊಸಪೇಟೆಯಿಂದ ಮತ್ತೆ ನಮ್ದು ಹಗರಿಬೊಮ್ಮನಹಳ್ಳಿಯಿಂದ. ಸೊ ಬಹಳಷ್ಟು ಯುವಕರು ನನಗೆ ಸಪೋರ್ಟ್ ಮಾಡಿದ್ದಾರೆ. ನಿಮಗೆ ನಾನು ಹೇಳ್ಬೇಕಂದ್ರೆ ನನಗೆ ಟೋಟಲ್ ನನಗೆ ವೋಟ್ ಆಗಿರೋದು ಒಂದ್ ಲಕ್ಷದ ಹನ್ನೆರಡು ಸಾವಿರ ಜನ ನನಗೆ ಮೆಂಬರ್ಶಿಪ್ ಮಾಡಿದ್ದಾರೆ. ಸೊ ಇದೆಲ್ಲ ನನ್ನ ಯುವಕರ ಪರವಾಗಿಂದಾನೇ ನಾನು ಇವತ್ತು ಈ ಮಟ್ಟಕ್ಕೆ ನಾನು ಬಂದಿದ್ದೇನೆ ಅಂದ್ರೆ ಸೊ ಇದೆಲ್ಲ ಯುವಕರ ಪರವಾಗಿ. ಸೊ ಯಾಕೆ ಇಷ್ಟು ಮಟ್ಟಿಗೆ ಹೆಲ್ಪ್ ಮಾಡಿದ್ದಾರೆ ಅಂದ್ರೆ, ಇದು ನಾನು ಒಂದು ವರ್ಷದಿಂದ ಎರಡು ವರ್ಷದಿಂದ ಅಲ್ಲ, ನಾನು ಎರಡ್ ಸಾವಿರ ಹದಿನೆಂಟರಿಂದ ನಮ್ಮ ತಂದೆಯವ್ರ ಜೊತೆ ಇದ್ದು ನಮ್ಮ ತಂದೆಯವ್ರ ಜೊತೆ ನಾನು ಕ್ಯಾನ್ವಾಸಿಂಗ್ ಮಾಡಿರ್ಬೋದು. ಅವಾಗ ಏನೋ ಹದಿನೆಂಟು ವರ್ಷ ಆಯ್ತು ನನಗೆ, ಇವತ್ತು ನಾನು ಇಪ್ಪತ್ತಾರು ವರ್ಷ. ಸೊ ಏನಂದ್ರೆ ಎಷ್ಟು ವರ್ಷ ಆಯ್ತು ಈಗ ಆಲ್ರೆಡಿ ಎಂಟು ವರ್ಷ ಆಯ್ತು.
ಎಸ್ ಹ್ಮ್
ಸತತ ಎಂಟು ವರ್ಷದಿಂದ ನಾನು ಕ್ಷೇತ್ರದಲ್ಲಿದ್ದು ನಮ್ಮ ಹುಡುಗರ ಜೊತೆ ಇದ್ದು ಅವರಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಎಜುಕೇಶನ್ ಅಲ್ಲಿ ಇರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಇತ್ತು. ಸೊ ಅದನ್ನೆಲ್ಲ ನಾನು ಕಷ್ಟಪಟ್ಟು ಆ ಒಂದು ಯೂತ್ ಕಾಂಗ್ರೆಸ್ ಪ್ಲಾಟ್ಫಾರ್ಮ್ ನನಗೆ ಸಿಕ್ಕಿದ್ದು. ಅದೇನು ಸಡನ್
ಯೂತ್ ಕಾಂಗ್ರೆಸ್ ಅಲ್ಲಿ ಈಗ ನಿಮ್ ಯೋಜನೆಗಳು ಏನಾದ್ರು ಇದಾವ? ಯೂತ್ ಕಾಂಗ್ರೆಸ್ ಏನ್ ಮಾಡ್ಬೇಕಂತಿದ್ಯಾ?
ಡೆಫಿನೆಟ್ಲಿ ಸರ್, ಯೂತ್ ಕಾಂಗ್ರೆಸ್ ಬಂದಾಗ ಏನಾಗುತ್ತಂದ್ರೆ, ಯೂತ್ ಕಾಂಗ್ರೆಸ್ ಅಂದಾಗ ಅದು ಪ್ರೋಟೋಕಾಲ್ ಪ್ರಕಾರ ನಮ್ಮ ಪಾರ್ಟಿ ಕಾರ್ಯಕ್ರಮ ಏನಿದೆ ಅದನ್ನೆಲ್ಲ ನಾನು ಅದನ್ನೆಲ್ಲ ನಾನು ಫಾಲೋ ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಮುಖಂಡರು ಏನಿದ್ದಾರೆ, ಐದು ಜಿಲ್ಲೆಯಲ್ಲಿ ನಮ್ಮ ಮುಖಂಡರು ಏನಿದ್ದಾರೆ ಮತ್ತೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಮುಖಂಡರು ನಾವೇನಿದೀವಿ, ಬಹಳಷ್ಟು ಒಂದು ಯುವಕರಿಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಏನ್ ಕಾರ್ಯಕ್ರಮ ಅಂದ್ರೆ, ಇದು ಫಸ್ಟ್ ಆಫ್ ಆಲ್ ಏನಾಗ್ತಿದೆ ಅಂದ್ರೆ ನಮ್ಮ ಯುವಕರಿಗೆ ಎಲ್ಲರೂ ಜಾಬ್ದೊಂದು ಬಹಳಷ್ಟು ಉದ್ಯಮದ್ದು ಬಹಳ ಸಮಸ್ಯೆ ಆಗ್ತಿದೆ. ಅದಕ್ಕೆ ಏನೋ ಒಂದು ಪರಿಹಾರ ಮಾಡಲೇಬೇಕು. ಇದ್ರದ್ದು ಯಾಕೆ ನಾನು ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ದೀನಿ ಅಂದ್ರೆ, ನಮಗೆ ನಮ್ಮ ಲೇಬರ್ ಮಿನಿಸ್ಟರ್ ನಾವೇನ್ ನಮಗೆ ನಮಗೆ ದಾದಾ ಅಂತ ನಾನು ನನ್ನ ಮನಸ್ಸಿಂದ ನಾನು ಹೇಳಕ್ ಇಷ್ಟಪಡ್ತೀನಿ, ಖುಷಿಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಇವತ್ತು ನಾನು ಈ ಕಾಲದಲ್ಲಿ ನಿಂತಿದ್ದೀನಿ ಅಂದ್ರೆ ನಮಗೆ ಸಂತೋಷ್ ಲಾಡ್ ಅಂಕಲೇ ನಮಗೆ ಕಾರಣ. ನಮ್ಮ ತಂದೆಯವರು ಕೂಡ ಇರ್ಬೋದು, ನಾವು ಇರ್ಬೋದು, ನಮ್ಮ ಇಡೀ ಕುಟುಂಬ ನಾವು ಇಷ್ಟು ಮಟ್ಟಿಗೆ ನಮ್ಮ ತಂದೆಯವರು ಬೆಳೆಯೋಕೆ ಅಂದ್ರೆ ಆ ಭಗವಂತದಿಂದ ಮತ್ತೆ ನಮ್ಮ ಸಂತೋಷ್ ಲಾಡ್ ಅಂಕಲ್ ಮತ್ತೆ ಸಿದ್ದರಾಮಯ್ಯರಿಂದ ಕಾರಣ. ಸೊ ನಾವು ಬಹಳಷ್ಟೊಂದು ಯುವಕರಿಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಏನ್ ಕಾರ್ಯಕ್ರಮ, ಉದ್ಯಮ ಬಂದಾಗ ಒಂದು ಜಾಬ್ಸ್ ಒಂದಿರ್ಬೋದು, ಎಜುಕೇಶನ್ ಒಂದಿರ್ಬೋದು, ಸ್ಪೋರ್ಟ್ಸ್ ಒಂದಿರ್ಬೋದು. ಸೊ ಇಷ್ಟೆಲ್ಲ ನನ್ನ ಮನಸ್ಸಲ್ಲಿದೆ. ನನಗೇನಿಲ್ಲ ಸರ್, ನಿಮ್ಮ ಮಾಧ್ಯಮಕ್ಕೆ ಪರವಾಗಿ ನಾನು ಒಂದು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಎಲ್ಲ ಯುವಕರು ನಿಮಗೇನಾದ್ರು ಸಮಸ್ಯೆ ಇದ್ರೆ ದಯವಿಟ್ಟು ನಾವೊಂದೆಲ್ಲ ಒಂದು ಒಳ್ಳೆ ಕಮಿಟಿ ಮಾಡಿ ಅದನ್ನೆಲ್ಲ ಡಿಸ್ಕಷನ್ ಮಾಡಿ ಒಂದು ಮುಂದೆ ಬರ್ಕೊಂಡ್ ದಿನದಲ್ಲಿ ಒಂದು ಒಳ್ಳೆ ಒಂದು ಸಭೆ ಮಾಡ್ಕೊಂಡು ಒಂದು ಚೆನ್ನಾಗಿ ಒಂದು ಒಳ್ಳೆ ಮಾಡ್ಕೋಬೇಕು. ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವು ಯಾವುದೇ ಒಂದು ರಾಜಕೀಯ ಉದ್ದೇಶ ಇಟ್ಕೊಂಡು ನಾನು ಇದೇನು ಮಾಡ್ತಾ ಇಲ್ಲ. ಯಾಕಂದ್ರೆ ಜನರದ ಆಶೀರ್ವಾದ ನಮ್ಮ ತಂದೆಯವರು ಅಷ್ಟು ಬೆಳೆದಿದ್ದಾರೆ. ನನಗೆ ನಮ್ಮ ತಂದೆಯವರು ರಾಜಕೀಯದಲ್ಲಿದ್ರೆ ನಂಗೆ ಬಹಳ ಖುಷಿ. ನಾನು ಅವ್ರ ಜೊತೆ ಇದ್ದು ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡು ಹುಡುಗರಿಗೆ ಏನಾದ್ರೆ ಒಂದು ಕೊಡ್ಬೇಕಂತ ಒಂದು ಆಸೆ ಇದೆ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ.
ಲಾಸ್ಟ್ ಟೈಮ್ ಬುಕ್ಸ್ ಕೊಟ್ಟಿದ್ರಿ, ಅದು ಪರಿಣಾಮ ಏನಾಯ್ತು?
ಲಾಸ್ಟ್ ಟೈಮ್ ಬುಕ್ಸ್ ಕೊಟ್ ಇಂಗ್ಲಿಷ್ ಬುಕ್ಸ್ ಕೊಟ್ಟಿದ್ದೆ, ನಾವೆಲ್ಲ ನೀವು ಓದಿರ್ಬೇಕು. ಅಗ್ರಿಹೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ನಲ್ವತ್ತು ಪರ್ಸೆಂಟ್ ಹುಡುಗರು ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗ್ತಿದ್ರು.
ಹೌದು.
ನಮ್ ಬುಕ್ಸ್ ಕೊಟ್ಟಿದ್ದಾದ್ಮೇಲೆ ಅರವತ್ತೆಂಟು ಪರ್ಸೆಂಟೇಜ್ ಜನ ಇವತ್ತು ಇಂಗ್ಲಿಷ್ ಅಲ್ಲಿ ಪಾಸ್ ಆಗಿದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ನಮ್ಮ ಇಂಗ್ಲಿಷ್ ಟೀಚರ್ಸ್ ಅಗ್ರಿಹೊಮ್ಮನಹಳ್ಳಿದಲ್ಲಿ ಮತ್ತೆ ಬಹಳಷ್ಟು ಟೀಚರ್ಸ್ ಜೊತೆ ನಾನು ಕಮಿಟಿದಲ್ಲಿ ಸೇರ್ಕೊಂಡು ಮಾಡಿದ್ದಕ್ಕೆ ಇವತ್ತು ಆ ಒಂದು ರಿಸಲ್ಟ್ ಬಂದಿದೆ.
ಹ್ಮ್ ಹ್ಮ್
ಸೊ ಅದೊಂದು ಹೇಳೋದಕ್ಕೆ
ಈಗ ಹೋದ್ಸಲ ಹೋದ್ಸಲ ನೀವು ಬ್ಲಡ್ ಕ್ಯಾಂಪ್ ಮಾಡಿದಾಗ ನಾವು ಸೋತ್ರನು ಗೆದ್ರುನು ಇದೇ ಊರಲ್ಲಿ ಇದ್ಕೊಂಡ್ಬಿಟ್ಟು ಸೇವೆ ಮಾಡ್ತೀವಿ ಅಂತ ಹೇಳಿದ್ರಿ ನೀವು.
ಈ ಸಾಲಿನಲ್ಲೂ ಕೊಡ್ತೀರಾ ಪುಸ್ತಕ? ಈ ಸಾಲಿನ
ಅದೇ ಪ್ರಕಾರ ಇವತ್ತು ಬ್ಲಡ್ ಕ್ಯಾಂಪ್ ಮಾಡ್ಕೊಂಡಿದ್ದಾರಾ ಇಲ್ಲಿ?
ಡೆಫಿನೆಟ್ಲಿ ಸರ್, ಏನಂದ್ರೆ ಹಳೆದನ್ನು ಜಾಸ್ತಿ ಮಾತಾಡಕ್ ಹಳೆ ಹಳೆದನ್ನು ಜಾಸ್ತಿ ಕ್ವಶನ್ ರಿಪೀಟ್ ಮಾಡ
ಹೇಳಿ. ಅದೇ ಈಗ ಹೋದ್ಸಲ ಹಂಗೆ ಹೇಳಿದ್ರಲ್ಲ,
ಸುಮ್ಮನೆ.
ಹೋದ್ಸಲ ಬ್ಲಡ್ ಕ್ಯಾಂಪ್ ಮಾಡಿದಾಗ ನಾವು ಸೋತ್ರನು ಗೆದ್ರುನು ಇಲ್ಲೇ ಸೇವೆ ಮಾಡ್ತೀವಿ, ಮತ್ತೆ ನಮ್ಮ ಮ- ಜನ್ಮ ದಿನಾಚರಣೆ ಇಲ್ಲೇ ಆಚರಿಸ್ಕೊಂತೀನಿ ಅಂತ ಹೇಳಿದ್ರಿ ನೀವು.
ಏನಂದ್ರೆ ಹಳೇದನ್ನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಎಲ್ಲ ಗೊತ್ತಿರೋ ವಿಷಯನೇ.
ಹ್ಮ್
ಬಟ್ ಏನಿಲ್ಲ, ಏನಂದ್ರೆ ನಮಿಗೂ ಒಂದ್ ಒಳ್ಳೆ ಪಾಠ ಏನಂದ್ರೆ ಅದನ್ನ ನಾವು ಒಂದು ತಿದ್ಕೋಬೇಕು. ಒಂದು ಸ್ಪೋರ್ಟಿವ್ ಆಗಿ ನಮ್ಮ ಮನೆಯಲ್ಲಿ ನಾವು ನಮ್ಮ ತಂದೆಯವ್ರು ಇರ್ಬೋದು, ನಾನಿರ್ಬೋದು, ನಾನೊಬ್ಬ ನ್ಯಾಷನಲ್ ಲೆವೆಲ್ ಫುಟ್ಬಾಲ್ ಪ್ಲೇಯರ್ ಇದ್ದೀನಿ. ನಾನು ಯಾವತ್ತು ನಾನು ಏನೇ ಒಂದು ಇದ್ರು ಕೂಡ ನಾನು ಸ್ಪೋರ್ಟಿವ್ ಆಗಿ ತಗೊಂಡಿದ್ದೀನಿ. ಸೊ ನಾನು ಆ ರಿಸಲ್ಟ್ ಕೂಡ ಸ್ಪೋರ್ಟಿವ್ ಆಗಿ ತಗೊಂಡಿದ್ದೀನಿ. ಅದನ್ನ ನಾನು ಸೋಷಿಯಲ್ ಸರ್ವಿಸ್ ನಾನು ಯಾವತ್ತು ನಾನು ಕಂಬೈನ್ ಮಾಡೋಣ. ರಾಜಕೀಯ ರಾಜಕೀಯನೇ ಇರುತ್ತೆ, ಜನ ಸೇವೆ ಮಾಡ್ಬೇಕಂದ್ರೆ ಜನ ಸೇವೆ ಯಾವತ್ತೂ ನಾನು ಮಾಡೇ ಮಾಡ್ತೀನಿ ಅಂತ ಕೂಡ ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ಮ ತಂದೆಯವ್ರ ನಿಮ್ಮ ತಂದೆಯವ್ರ ಸೋತರು ಕೂಡ ಈಗ ಸಿ ಎಂ ಅವ್ರ ಹಿಂದೆನೇ ಇರ್ತಾರೆ, ಅಂದ್ರೆ ಚೆನ್ನಾಗಿ ಕೆಲಸ ಮಾಡ್ಬೋದಂತ. ಹಿಂಗಾಗಿ ಏನಾದ್ರು ಯೋಜನೆಗಳು ಮತ್ತೆ ಆ, ಹಾಕೊಂಡಿದ್ದಾರ ಹೇಗೆ?
ಇಲ್ಲಿ ಕ್ಷೇತ್ರದಲ್ಲಿ ಸೊ ಈಗ ಖಂಡಿತ ಏನಂದ್ರೆ ಈಗ ಎಲ್ಲ ಈಗ ನಮ್ಮ ಮೊನ್ನೆ ಇಡೀ ನಮ್ಮ ಕೊಟ್ಟೂರದಲ್ಲಿ ಇರ್ಬೋದು, ಮರಮನಹಳ್ಳಿದಲ್ಲಿ ಇರ್ಬೋದು, ಹಗರಿಬೊಮ್ಮನಹಳ್ಳಿ ಇರ್ಬೋದು, ಪಟ್ಟಣ ಪಂಚಾಯತ್ ಯಾರ್ದಾಗಿದೆ?
ಹ್ಮ್ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ? ಹ್ಮ್ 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 ಹ್ಮ್.
ನಮ್ದೇ ಆಗಿರೋದು, ಕಾಂಗ್ರೆಸ್ ಪಕ್ಷದಿಂದಾನೇ ಆಗಿರೋದು. ಸೊ ಮೂರು ಪಕ್ಷ ನಮ್ಮ ಮೂರು ಟೌನ್ ದಲ್ಲಿ ಪುರಸಭೆಯವರು ಖಂಡಿತ ನಮ್ಮ ತಂದೆಯವ್ರ ಜೊತೆ ಸೇರಿ ಅವ್ರು ಒಳ್ಳೆ ಕೆಲಸ ಮಾಡೇ ಮಾಡ್ತಾರೆ.
ಪುರಸಭೆ
ಆಲ್ರೆಡಿ ನಾನು ಫೇಸ್ಬುಕ್ ಅಲ್ಲಿ ಬಹಳಷ್ಟು ನೋಡ್ತಾ ಇದ್ದೀನಿ, ಒಳ್ಳೆ ಕಾರ್ಯಕ್ರಮ ನಡೀತದೆ, ಒಳ್ಳೆ ಒಳ್ಳೆ ನಮ್ಮ ಸೇವೆಗಳು ಮಾಡ್ತಿದ್ದಾರೆ. ಇಲ್ಲೇ ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಉಪಾಧ್ಯಕ್ಷರು ಇದ್ದಾರೆ, ಎಲ್ಲ ನಮ್ಮ ಕೌನ್ಸಿಲರ್ ಮೆಂಬರ್ಸ್ ಇದ್ದಾರೆ. ಬಹಳ ಖುಷಿ ಆಗ್ತಿದೆ. ಏನಂದ್ರೆ ತಂದೆಯವರು ಅಷ್ಟು ಬ್ಯುಸಿ ಕಾರ್ಯಕ್ರಮ ಇಟ್ಕೊಂಡು ವಿದೇಶದಲ್ಲಿ ಇರ್ಬೋದು, ಎಲ್ಲೋ ಡೆಲ್ಲಿದಲ್ಲಿ ಇದ್ದಾಗ ಕೂಡ ಅಷ್ಟೇ, ಅಷ್ಟೇ ಬೆಂಗಳೂರಲ್ಲಿ ಜಾಸ್ತಿ ಇದ್ರು ಕೂಡ ಅವ್ರ ಪರವಾಗಿ ನಮ್ಮೆಲ್ಲ ನಮ್ಮ ಮುಖಂಡರು ಇವತ್ತೆಲ್ಲ ಒಗ್ಗಟ್ಟಲ್ಲಿ ಇದು ಮಾಡ್ತಿರೋ ಬಹಳ ಖುಷಿ ಆಗ್ತಿದೆ. ಸೊ ಇದೇ ತರ ಮುಂದೆ ಹೋಗ್ತಾ ಇರ್ಲಿ, ಎಲ್ಲದಕ್ಕೂ ಒಳ್ಳೇದೇ ಆಗುತ್ತೆ ಅಂತ ಕೂಡ ನಾನು ಬಯಸ್ ಬಯಸ್ಕೊಂಡಿದ್ದೀನಿ. ಯಾವತ್ತು ಒಳ್ಳೇದೇ ಆಗುತ್ತೆ. ಯುವಕರು ಕೂಡ ನಾನು ಅದೇ ಹೇಳಕ್ ಇಷ್ಟಪಡ್ತೀನಿ, ಎಲ್ಲದಕ್ಕೂ ಒಂದು ಒಳ್ಳೆ ಕಾಲ ಸಮಯ ಇರುತ್ತೆ. ಸೊ ಒಂದು ಒಳ್ಳೆ ಕಾಲ ಸಮಯ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ನಾನು ಈ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಹೇಗಿದೆ ಬರ್ತಡೇ ಆಚರಣೆ ಇವತ್ತು?
ಚೆನ್ನಾಗಿದೆ, ಏನೋ ಒಂದು ಡಿಫ್ರೆಂಟ್ ಆಗಿ ಅನಿಸ್ತಾ ಇದೆ. ನಾನು ಬೆಳಗ್ಗೆ ಅಯ್ಯಪ್ಪ ಸ್ವಾಮಿ ಟೆಂಪ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು, ನಮ್ಮ ಮನೆ ದೇವರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು, ನಮ್ಮ ತಾಯಿಯವ್ರದ್ದು ಆಶೀರ್ವಾದ ತಗೊಂಡು ಜನ ಜನರ ಮಧ್ಯೆ ಬಂದು ಈ ತರ ಮಾಡ್ತಿರೋದು ಬಹಳ ಖುಷಿ ಆಗ್ತಿದೆ. ಮುಂದಿನ ವರ್ಷ ಕೂಡ ಇದೇ ಮಾಡೋಣ. ಬಟ್ ಏನಂದ್ರೆ ಬ್ಲಡ್ ಕ್ಯಾಂಪ್ ಜೊತೆ ಇನ್ನೂ ಬಹಳಷ್ಟು ಕಾರ್ಯಕ್ರಮ ಇಟ್ಕೋಬೇಕು. ಅದಕ್ಕೆ ಏನಂದ್ರೆ ನೀವೆಲ್ಲ ನಮ್ಮ ಹತ್ರ ಬಂದು ಸಪೋರ್ಟ್ ಮಾಡಿದ್ರೆ, ನೀವೆಲ್ಲ ಒಂದು ಡಿಸ್ಕಷನ್ ಮಾಡಿದ್ರೆ, ನಾನು ಏನಂದ್ರೆ you all are veg educated, you should all come with us, you all should sit together, you should do a public service ಅಂತ ಕೂಡ ಹೇಳಕ್ಕೆ. As I said, will keep politics aside, will do social service. That's it.